ಹಾಯ್, ಹಲೋ, ನಮಸ್ತೆ, welcome back to the channel. Non Chaithra Shetty. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಯಾವ ರೀತಿ ನಾನು ಸ್ಕಿನ್ ಕೇರ್ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ನಾನು ನಿಮ್ ಜೊತೆಗೆ ಶೇರ್ ಮಾಡ್ಕೊಂತೀನಿ. ಸೊ ನನಗೆ ಕೆಲವೊಂದ್ಸಲ ಕೆಲವೊಬ್ರು ಕೇಳಿದ್ರಲ್ವಾ, ನೀವು ಯಾವ ಕ್ರೀಮು ಇಲ್ಲ ಮಾಯಶ್ಚರೈಸರ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ನಾನು ನನ್ನ ಮಕ್ಕಳಿಗೆ ಯಾವ್ದೆಲ್ಲ ಯೂಸ್ ಮಾಡಿದೀನಿ ಅಂತ ಹೇಳ್ತೀನಿ. ನನಗೆ ಇಬ್ರು ಮಕ್ಳಿದ್ದಾರೆ, ಹಾಗಾಗಿ ನಾನು ಇಬ್ರಿಗೂ ಕೂಡ ಕೆಲವೊಂದು ಸೇಮ್ ಪ್ರಾಡಕ್ಟ್ ಯೂಸ್ ಮಾಡಿದೀನಿ ಅಂಡ್ ಕೆಲವೊಂದು ಬೇರೆ ಬೇರೆ ಪ್ರಾಡಕ್ಟ್ ಅನ್ನ ಯೂಸ್ ಮಾಡಿದೀನಿ. ಯಾವುದೇ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ಬೇಕಾದ್ರೆ ಮುಂಚೆ ಯಾವಾಗ್ಲೂ ಪ್ಯಾಚ್ ಟೆಸ್ಟ್ ಅನ್ನ ಮಾಡ್ಕೊಳ್ಳ ಮಾಡ್ಕೊಳ್ಳೇಬೇಕು. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಏನು ಇಲ್ಲ ಪ್ಯಾಚ್ ಟೆಸ್ಟ್ ಒಂದ್ಸಲ ಇಲ್ಲಿ ಹಚ್ಚಿ ನೋಡಿ ಏನಾದ್ರೂ ಮಕ್ಕಳಿಗೆ ರೆಡ್ನೆಸ್ ಅಂತ ಆಗತ್ತಾ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಪ್ರಾಡಕ್ಟ್ ಇಂದ ಏನು ಆಗೋದಿಲ್ಲ, ಅಲ್ಲೇನೆ ಬರ್ದಿರ್ತಾರೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಅಲ್ಲಿ ನನ್ನ ಮಗಳು ದೊಡ್ಡೋಳಿಗೆ ತಾನಿಯಾ ಇದ್ದಾಳಲ್ಲ, ಅವಳಿಗೆ ನಾನು ಏನ್ ಮಾಡಿದ್ದೆ ಅಂತ ಹೇಳಿ ಹಿಮಾಲಯ ಹಾಕಿದ್ದೆ. ಹಿಮಾಲಯ ಪ್ರಾಡಕ್ಟ್ ಅನ್ನ ಒಂದು ಎರಡು ತಿಂಗಳ ತನಕ ಹಾಕಿದ್ದೆ. ಆಮೇಲೆ ಅವಳಿಗೆ ಆ ಪ್ರಾಡಕ್ಟ್ ಅನ್ನ ಬಿಟ್ಟು ಮತ್ತೆ ಸಬಾ ಮೆಡ್ ಇದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ ಆ ಪ್ರಾಡಕ್ಟ್, ಅದನ್ನ ಯೂಸ್ ಮಾಡಿದ್ದೆ. ಇದನ್ನೆಲ್ಲ ನಾನು ಏನ್ ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ಫಸ್ಟ್ ಕ್ರೈ ಆಪ್ ಇದೆ ನೋಡಿ, ಅದ್ರಲ್ಲಿ ಆರ್ಡರ್ ಮಾಡ್ಕೊಂತಾ ಇದ್ದೆ. ಪ್ರಾಡಕ್ಟ್ ಕೂಡ ಚೆನ್ನಾಗ್ ಬರ್ತಾ ಇತ್ತು, ಅದು ಅಲ್ದೇನೆ ಮತ್ತೆ ಆಫರ್ ಅಲ್ಲಿ ಕೂಡ ಇರ್ತಾ ಇತ್ತಲ್ವಾ, ಹಾಗಾಗಿ. ಅದಾದ್ಮೇಲೆ ಇವಾಗ ಅವಳಿಗೆ ನಾಲ್ಕು ವರ್ಷ ನಾಲ್ಕು ವರ್ಷ ಆಗಿದೆ. ಸೊ ಇವಾಗ ಅವಳಿಗೆ ಸೆಟಪ್ ಅಲ್ಲಿ ಹಾಕ್ತಾ ಇದ್ದೀನಿ. ಯಾವುದೇ ಒಂದು ಪ್ರಾಡಕ್ಟ್ ಮೇಲೆ ನಾನು ಡಿಪೆಂಡ್ ಆಗಿರೋದಿಲ್ಲ, ಯಾವಾಗ್ಲೂ ಅಷ್ಟೇ ಬೇರೆ ಬೇರೆ ಪ್ರಾಡಕ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ತಾನೆ ಇರ್ತೀನಿ. ಇನ್ನೊಂದು ಮಿಲ್ಕ್ ಬಾರ್ ಅಲ್ಲಿ ಒಂದು ಬರ್ತದೆ ಫಸ್ಟ್ ಕೈಲಿ, ನನಗೆ ಅದು ಕರೆಕ್ಟ್ ಆಗಿ ಇವಾಗ ನೆನಪಾಗ್ತಿಲ್ಲ, ಮತ್ತೆ ನಾನು ಸರ್ಚ್ ಮಾಡ್ಬಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ ನಿಮ್ಗೆ ಬೇಕಂತಂದ್ರೆ. ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಸ್ವಲ್ಪ ಅಮೌಂಟ್ ಅಲ್ಲಿ ಕಮ್ಮಿ ಬೇಕು ಅಂತಂದ್ರೆ ಹಿಮಾಲಯ ಹೋಗ್ಬೋದು, ಪ್ರಾಡಕ್ಟ್ ಕೂಡ ಒಳ್ಳೆಯದೆ, ಬ್ರ್ಯಾಂಡ್ ಕೂಡ ಹೌದು. ಹಾಗೇನೆ ಸಬಾ ಮಿಡ್ಡು ಈ ಸೆಟಪ್ ಎಲ್ಲ ಇರುತ್ತಲ್ಲ, ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಕೆಲವೊಂದು ಮಕ್ಕಳಿಗೆ ಹಿಮಾಲಯ ಅಷ್ಟೊಂದು ಸುಟೇಬಲ್ ಆಗೋದಿಲ್ಲ, ಬಟ್ ಕೆಲವೊಂದು ಮಕ್ಕಳಿಗೆ ತುಂಬಾ ಚೆನ್ನಾಗಿ ಹಿಮಾಲಯ ಹಿಡಿಸುತ್ತೆ ಅಲ್ವಾ. ಹಾಗಾಗಿ ಯಾವುದೇ ರೀತಿಯ ಪೌಡರ್ ಅನ್ನ ನಾನು ಹಾಕ್ಲಿಲ್ಲ ಇತ್ತು, ಅಂಡ್ ಸೋಪ್ ಕೂಡ ಯೂಸ್ ಮಾಡ್ಲಿಲ್ಲ ಸ್ಟಾರ್ಟಿಂಗ್ ಇಂದನೂ ಕೂಡ. ಸ್ಟಾರ್ಟಿಂಗ್ ಅಲ್ಲಿ ನಂಗೆ ಗೊತ್ತಿರ್ಲಿಲ್ಲ ಇತ್ತು, ಸೊ ಹಾಗಾಗಿ ಫಸ್ಟ್ ಬೇಬಿ ಅಲ್ವಾ, ಹಾಗಾಗಿ ಒಂದ್ಸಲ ನಾನು ಹಿಮಾಲಯ ಸೋಪನ್ನ ಯೂಸ್ ಮಾಡಿದ್ದೆ. ಅದು ಬಿಟ್ರೆ ಯಾವಾಗ್ಲೂ ಕೂಡ ನಾನು ಮಿಲ್ಕ್ ಬಾರ್ ಇರ್ಬೋದು, ಈ ತರ ಎಲ್ಲ ಕ್ಲೆನ್ಸಿಂಗ್ ಬಾರ್ ಅಂತ ಸಿಗುತ್ತೆ ನೋಡಿ, ಅದನ್ನೇ ಯೂಸ್ ಮಾಡಿದ್ದು. ಹೇರ್ಗ್ ಇರ್ಬೋದು, ಇಲ್ಲ ಅಂತಂದ್ರೆ ಮೈಗೆ, ಆಯ್ತಾ. ಮತ್ತೆ ಹೆಚ್ಚಾಗಿ ಆಯಿಲ್ ಮಸಾಜ್ ಕೊಟ್ಟು ಈ ತರ ಮಾಡಿದ್ದು. ಸ್ಟಾರ್ಟಿಂಗ್ ಅಲ್ಲಿ ಒಂದು ಫಿಫ್ಟೀನ್ ಡೇಸ್ ಖಂಡಿತವಾಗ್ಲೂ ನಾನು ಮಕ್ಕಳಿಗೆ ಯಾವುದೇ ರೀತಿಯ ಮಾಯಶ್ಚರೈಸರ್ ಇರ್ಬೋದು ಯಾವ್ದು ಕೂಡ ಹಚ್ಚಿಲ್ಲ. ಜಸ್ಟ್ ತೆಂಗಿನ ಎಣ್ಣೆಯಲ್ಲಿ ಆಯಿಲ್ ಮಸಾಜ್ ಮಾಡ್ಬಿಟ್ಟು ನೆಕ್ಸ್ಟ್ ಸ್ನಾನ ಮಾಡಿಸ್ಬಿಟ್ಟು ಹಾಗೇನೆ ಬಿಡ್ತಾ ಇದೆ. ಅಂದ್ರೆ ಸ್ವಲ್ಪ ಗಾಳಿಗೆಲ್ಲ ಮಕ್ಕಳು ಸೆಟ್ ಆಗ್ಲಿ, ಆಮೇಲೆ ಒಂದೊಂದೊಂದೊಂದೇ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಹೇಳ್ಬೋ ಹೇಳ್ಬಿಟ್ಟು. ಅಂಡ್ ಇನ್ನೊಬ್ಳು ಚಿಕ್ಕವಳಿಗೆ ಏನ್ ಮಾಡಿದ್ದೆ ಗೊತ್ತಾ, ಸ್ಟಾರ್ಟಿಂಗ್ ನಾನು ಸಬಾಮೆಡ್ ಅನ್ನೇ ಯೂಸ್ ಮಾಡಿದ್ದು. ಬೇರೆ ಬ್ರ್ಯಾಂಡ್ ಯಾವ್ದು ಹಿಮಾಲಯ ಯೂಸ್ ಮಾಡ್ಲೇ ಇಲ್ಲ ನಾನು. ಯಾಕಂತಂದ್ರೆ ಒಂದ್ಸಲ ಅವಳಿಗೆ ಹಿಮಾಲಯ ಟ್ರೈ ಮಾಡಿದೆ, ಬಟ್ ವರ್ಕೌಟ್ ಆಗ್ಲಿಲ್ಲ. ನನಗನ್ಸ್ತು ಅದು ಆಯಿಲಿ ಆಯಿಲಿ ತರಾನೇ ಅನ್ಸ್ತಾ ಇತ್ತು ನನ್ನ ಪಾಪುಗೆ ಅಂತ ಹೇಳಿ. ತಾನೇನಿಗೆ ಸೆಟ್ ಆದಾಗೆ ತಕ್ಷಣ ಸೆಟ್ ಆಗ್ಲಿಲ್ಲ. ಸೊ ಸಬಾಮೆಡ್ ಅನ್ನೇ ಅವಳಿಗೆ ತುಂಬಾ ಟೈಮ್ ಅವರಿಗೆ ನಾನು ಹಾಕ್ತಾ ಬಂದಿದ್ದೆ. ಇವಾಗ ಏನಂತಂದ್ರೆ ಆ ಒಬ್ಳಿಗೆ ಆ ಒಬ್ಳಿಗೆ ಎರಡು ವರ್ಷ ಆಗಿದೆ, ಒಬ್ಳಿಗೆ ನಾಲ್ಕು ವರ್ಷ ಆಗಿದೆ. ಸೊ ಇಬ್ರಿಗೂ ಏನಮ್ಮ ಚೂರ ಇಬ್ರಿಗೂ ಏನ್ ಮಾಡಿದೀನಿ ಅಂತ ಹೇಳಿದ್ರೆ, ಇಬ್ರಿಗೂ ಕೂಡ ಸೇರಿಸ್ಬಿಟ್ಟು ಈ ತರ ಪ್ರಾಡಕ್ಟ್ ಅನ್ನ ಇವಾಗ ಯೂಸ್ ಮಾಡ್ತಾ ಇದ್ದೀನಿ. ನಾನು ಇದೇ ತರ ಯೂಸ್ ಮಾಡಿದ್ದು. ಇಬ್ರಿಗೂ ಕೂಡ ನಾನು ಸೋಪು ಇಲ್ಲ ಪೌಡ್ರು ಈ ತರ ಎಲ್ಲ ಯೂಸ್ ಮಾಡಿಲ್ಲ. ಮೇನ್ ಏನಪ್ಪಾ ಅಂತಂದ್ರೆ, ನೀವು ಏನೇ ಹಾಕ್ತಿರಲ್ಲ, ಸ್ನಾನ ಮಾಡಿದ್ಮೇಲೆ ಮೈ ಡ್ರೈ ಆಗೋದಿಲ್ಲ, ಸ್ವಲ್ಪ ಸ್ಮೂತ್ ಸ್ಮೂತ್ ಇರುತ್ತೆ ನೋಡಿ, ಅವಾಗ್ಲೇ ನೀವು ಮಾಯಶ್ಚರೈಸರ್ ಅನ್ನ ಹಾಕ್ಬೇಕು. ಫೇಸ್ಗೆನೆ ಬೇರೆ ಕ್ರೀಮ್ ಸಿಗುತ್ತೆ ಅಂಡ್ ಬಾಡಿಗೆನೆ ಬೇರೆ ಕ್ರೀಮ್ ಸಿಗುತ್ತೆ, ಅದನ್ನೇ ಯೂಸ್ ಮಾಡ್ಬೋದು. ಮೇನ್ ಆಗಿ ನೀವು ಇದನ್ನೆಲ್ಲ ಹಚ್ಚೋದ್ರಿಂದ ಬೆಳ್ಳಗಾಗ್ತಾರೆ ಮಕ್ಕಳು, ಆತರ ಏನೂ ಇಲ್ಲ. ಬಟ್ ನಿಮ್ಗೆ ನೋಡಿ, ಈಗ ನಿಮ್ಗೆನೆ ನೀವು ಕ್ರೀಮ್ ಹಚ್ಕೊಂಡಾಗ ಯಾವ ತರ ಫೀಲ್ ಆಗುತ್ತೆ, ಫೇಸ್ ಯಾವ ತರ ಆಗುತ್ತೆ, ಸೊ ಹಾಗೇನೆ ಮಕ್ಳಿಗೂ ಕೂಡ ಚೆನ್ನಾಗಿ ಅವರದ್ದು ಸ್ಕಿನ್ ಇದೆಯಲ್ಲ ಗ್ಲೋನೆಸ್ ಬರುತ್ತೆ. ನೀವು ಸ್ಟಾರ್ಟಿಂಗ್ ಇಂದ ಹಾಕ್ತಾ ಬಂದ್ರೆ ತುಂಬಾನೇ ಒಳ್ಳೇದು, ಅಂತದ್ದೇನು ಆಗೋದಿಲ್ಲ. ನಿಮ್ಗೆ ಹಾಕೋದು ಬಿಡೋದು ನಿಮ್ ಇಷ್ಟ, ನಿಮ್ಗೆ ಇಷ್ಟ ಇತ್ತು ಅಂತಂದ್ರೆ ಹಾಕ್ಬೋದು. ನಿಮ್ಗೆ ಬೇಡ ನನ್ ಪಾಪುಗೆ ಅದೆಲ್ಲ ಹಾಕ್ಬೇಕಂತ ಏನೂ ಇಲ್ಲ ಅಂತ ಅಂತ ಅಂದ್ರೆ ಹಾಕ್ದೇನು ಇರ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ನಾವೇನು ಡೈಲಿ ಅದನ್ನೆಲ್ಲ ಹಾಕಲ್ಲ. ಬಟ್ ಅದೇ ಹೇಳಿದ್ನಲ್ಲ, ಒಂದೊಂದಿನ ಮಿಕ್ಸ್ ಆಗತ್ತೆ, ಮಿಸ್ ಆಗತ್ತೆ, ಒಂದೊಂದಿನ ಮಿಸ್ ಆಗತ್ತೆ, ಹೇಳೋದಕ್ಕಾಗಲ್ಲ. ಬಟ್ ಆಲ್ಮೋಸ್ಟ್ ನಾನಂತೂ ನನ್ನ ಎರಡೂ ಮಕ್ಕಳಿಗೆ ಈ ತರ ಕ್ರೀಮು ಮಾಯಶ್ಚರೈಸರ್ ಅನ್ನೆಲ್ಲ ಖಂಡಿತವಾಗ್ಲೂ ಹಾಕಿದ್ದೀನಿ. ಸೊ ನೀವು ಕೇಳಿದ್ದೀರಾ ಅಲ್ವಾ, ಹಾಗಾಗಿ ನಾನು ಹೇಳಿದ್ದು. ಸೊ ನಿಮ್ಮ ಮಕ್ಕಳಿಗೆ ಯಾವ್ದು ಇಷ್ಟ ಆಗತ್ತೆ, ಹಾಗೇನೆ ನೀವು ನಿಮ್ಮ ಮಕ್ಕಳಿಗೆ, ತುಂಬಾ ಜನ ಮಕ್ಳು ಇದ್ದಾರೆ ಅಲ್ವಾ, ನಿಮ್ಮ ಮಕ್ಕಳಿಗೆ ನೀವು ಯಾವ್ದನ್ನ ಯೂಸ್ ಮಾಡ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ ಆಯ್ತಾ. ಕೆಲವೊಬ್ರು ಮಾಯಶ್ಚರೈಸರ್ ಆಗ್ಲಿ ಕ್ರೀಮ್ ಆಗ್ಲಿ ಏನು ಕೂಡ ಯೂಸ್ ಮಾಡಲ್ಲ. ಸೊ ಕೆಲವೊಬ್ರು ಯೂಸ್ ಮಾಡ್ತಾರೆ, ಕೆಲವೊಬ್ರು ಇವಾಗ್ಲೂ ಪಾಪುಗೆ ಇದು ಏನದು ಸೋಪ್ ಅನ್ನ ಯೂಸ್ ಮಾಡ್ತಾರೆ, ಕೆಲವೊಬ್ರು ಮಾಡೋದಿಲ್ಲ ಅಲ್ವಾ ಗೈಸ್. ಅವ್ರವ್ರ ಮೇಲೆ ಅದು ಡಿಪೆಂಡ್ ಇರುತ್ತೆ. ನಿಮ್ ಮಕ್ಳಿಗೆ ಯಾವ್ದು ಸುಟೇಬಲ್ ಆಗುತ್ತೆ ಯಾವ್ದು ಸುಟೇಬಲ್ ಆಗಲ್ಲ ಅನ್ನೋದು ನಿಮ್ಮನ್ ಬಿಟ್ಟು ಬೇರೆ ಯಾರಿಗೂ ಗೊತ್ತಿರಲ್ಲ ಅಲ್ವಾ. ಹಾಗಾಗಿ ಆ ಓಕೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಕೆಲವೊಂದು ವಿಷಯದ ಬಗ್ಗೆ ಗೊತ್ತಾಗಿರ್ಬೋದು ಅಂತ ಅನ್ಕೊಂತೀನಿ, ನಾನು ಯಾವ ತರ ಎಲ್ಲ ಯೂಸ್ ಮಾಡ್ತಾ ಇದ್ದೆ ಅಂತ ಹೇಳಿ. ಮಕ್ಕಳಿಗೆ ಸಿಕ್ಕಾಪಟ್ಟೆ ಬ್ರ್ಯಾಂಡ್ ಇರುತ್ತೆ, ಸಿಕ್ಕಾಪಟ್ಟೆ ಇರುತ್ತೆ. ಸೊ ಅದನ್ನೆಲ್ಲ ಯೂಸ್ ಮಾಡೋದಕ್ಕಾಗೋದಿಲ್ಲ. ಯಾವ್ದು ಅಂತ ಹೇಳಿ ನಮ್ಗೆ ಇಷ್ಟ ಆಗೋ ಬ್ರ್ಯಾಂಡ್ ಇರ್ಬೋದು. ನಮ್ಗೆ ಇವಾಗ ಹಚ್ಚಿದ ತಕ್ಷಣ ಒಂದು ಯಾವ್ದು, ಈಗ ನಮ್ಮ ನಮ್ಮ ಸ್ಕಿನ್ಗೆ ನಾವು ಹಚ್ಕೊಂಡಾಗ ಯಾವ್ದು ನಮ್ಗೆ ಗ್ಲೋ ಅನ್ಸುತ್ತೆ, ಇದ್ರ ಮೇಲೆಲ್ಲ ಡಿಪೆಂಡ್ ಇರುತ್ತೆ. ಹಾಗೇನೆ ನೀವು ಕೂಡ ಯೂಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮ್ಗೆ ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ, ಮುಂದಿನ ವಿಡಿಯೋದಲ್ಲಿ ಅಥವಾ ನಿಮ್ಗೆ ಏನಾದ್ರೂ ಕ್ವಶನ್ಸ್ ಇತ್ತು ಅಂತಂದ್ರೆ ಕಮೆಂಟ್ ಅಲ್ಲಿ ಹೇಳ್ಬೋದು. ನನಗೆ ಗೊತ್ತಿದ್ರೆ ಖಂಡಿತವಾಗ್ಲೂ ಆ ಆನ್ಸರ್ ಮಾಡ್ತೀನಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.